ಒಂದೇ ವೇದಿಕೆಯಲ್ಲಿ ಹೋರಾಟ ಮಾಡೋದಿಲ್ಲ ಅವರು. ಅವ್ರೆಲ್ಲಿ ಹೋರಾಟ ಮಾಡ್ಲಕತ್ತಾರ ಪಾಪ. ರಾತ್ರಿ ಡಿ ಕೆ ಶಿವಕುಮಾರ್ ಮನ್ಯಾಗೆ ಇರ್ತಾರ ಅವರು. ಅವರುವೇ ನೂರ ಎಂಟು ಕೇಸ್ ಬಿದ್ದವು. ಆತನ ಉಳಿಸಿ ಬಿಡು ತಂದೆ ಶಿವಕುಮಾರ, ತಂದೆ ಸಿದ್ದರಾಮಯ್ಯ ತಲ್ಲಿ ಹೋಗ್ಲಕತ್ತಾರ. ಈ ಹೋರಾಟ ಮಾಡೋರು ನಾವೇ ರೀ.
ಅಲ್ಲ, ವಕ್ಫ್ ವಿರುದ್ಧ ರಾಜ್ಯಾಧ್ಯಕ್ಷರು ಎರಡು ತಂಡ ಮಾಡಿ, ಮೂರು ತಂಡ ಮಾಡಿ.
ಹಾಂ, ಮಾಡ್ಯಾರಲ್ಲ. ರಾಜ್ಯಾಧ್ಯಕ್ಷನೇ ಯಾವ ತಂಡದಾಗ ಯಾವ ಊರಿಗೆ ಬಂದಾನ, ಎಲ್ಲಿ ಮನೆ ಕೊಟ್ಟಾನ, ಒಂದರ ನಿಮ್ಮ ಕ್ಲಿಪ್ಪಿಂಗ್ ತೋರಿಸ್ರಿ. ಹೋರಾಟ ಮಾಡೋರು ಬಿ ಜೆ ಪಿ ಕಾರ್ಯಕರ್ತರು. ರಾಜ್ಯಾಧ್ಯಕ್ಷ ಮುಂದೆ ಇರ್ಬೇಕೇ ಇಲ್ಲ, ನೆಲದ ಮ್ಯಾಗ ಕುಂಡಿರ್ಬೇಕೇ ಇಲ್ಲ. ಬಿಟ್ಟು ಪಾಪ ಹಚ್ಚಿ ನಮ್ಮ ಗೋವಿಂದ ಕಾರಜೋಳರು ಅಂತವ್ರನ್ನೇ ಬಿಟ್ಟು ಬಿಟ್ಟಿದ್ರು ಆ ತಂಡದಾಗ. ಅದಕ್ಕೆ ಇದನ್ನೆಲ್ಲ ಹೇಳಬೇಡ ಹೇಳ್ರಿ ಯಡಿಯೂರಪ್ಪನವ್ರಿಗೆ. ಪಾಪ ವಯಸ್ಸಾಗಿದೆ, ಭಾಳ ಒಳ್ಳೆ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳಾಗ್ಯಾವು, ಚೆಂದಾಗಿ ಆಟ ಆಡ್ಕೊ ಸುಮ್ಮ ಮನ್ಯಾಗ ಕುಂಡ್ರಂತಾರೆ. ಬಿಟ್ಟು ತನ್ನ ಮಗನ ಸಲುವಾಗಿ ಯಾಕೆ ಇಟ್ಟು ಹೋರಾಟ ಮಾಡ್ಲಕತ್ತಾರೆ? ಅವ್ನ ಮಗನ ಕೆಪಾಸಿಟಿ ಇದ್ರೆ ತಯಾರಾಗ್ತಾನ, ಇಲ್ಲಾಂದ್ರೆ ನಾವು ಬರ್ತೀವಿ ಅಟ್ಟೆ. ಚಲೋ ಆಯ್ತು ಅಂದ್ರೆ ಯಡಿಯೂರಪ್ಪನ ನೇತೃತ್ವದಲ್ಲಿ ವಿಜೇಂದ್ರ ಗೆಲುವು. ಅಲ್ಲಿ ಕಿಸದ್ ನಿಮ್ಮೆಲ್ಲ ಫ್ರಂಟ್ ಪೇಜ್ನಾಗ ಟಿ ವಿ ಒಳಗೆ ಧೀಮಂತ ನಾಯಕತ್ವದಲ್ಲಿ ಬಿ ಜೆ ಪಿ ಮುನ್ನಡೆ ಅಂತ ಹೇಳ್ತಿದ್ರು. ಸೋತಿದ್ದು ಗೆದ್ದಿದ್ದು ನೀವು ತಗೋತೀರ ಅಂದ್ರೆ ಸೋತಿದ್ದು ನೀವೇ ತಗೋಬೇಕ್ರಿ.
ಅಲ್ಲ, ಅವ್ರು ಅದೇ ಎಲ್ಲರೂ
ಗೆದ್ದಿದ್ರೆ ನನಗೆ ಹೇಳ್ತಿದ್ರ ಯತ್ನಾಳ್ ಅವರ ಪ್ರಯತ್ನದಿಂದ ಆಗೈತಿಲ್ಲ. ಸೋತೈತಂತೇಳಿ ಯತ್ನಾಳ್ನು ಜವಾಬ್ದಾರಿ, ಜಾರಕಿಹೊಳಿ ಜವಾಬ್ದಾರಿ, ಮತದಾರರೇ ಜವಾಬ್ದಾರಿ ಅಂತ.